ನಿಮ್ಮ ಪ್ರಕಾರ ಬಿಗ್ ಬಾಸ್ ನಿಜಕ್ಕೂ ಅಲ್ಲಿ ವ್ಯಕ್ತಿತ್ವದ ಆಟನ ಅಥವಾ ಸ್ಕ್ರಿಪ್ಟೆಡ್ ಆಟನ ಹೇಳಿ?
ಅಲ್ಲ, ನಾನು ಟೆಕ್ನಿಕಲಿ ಹೇಳಬೇಕು ಅಂತಂದರೆ ಅದು ಯಾವ ಆರ್ಟಿಸ್ಟು ಅಥವಾ ಯಾರು ಅಲ್ಲಿ ಬ ಕಂಟೆಸ್ಟೆಂಟ್ಸ್ ಇರ್ತಾರೆ ಅವ್ರದ್ದು ಯಾವುದು ಸ್ಕ್ರಿಪ್ಟ್ ಅಲ್ಲ, ಅವ್ರು ಯಾರು ಸ್ಕ್ರಿಪ್ಟೇ ಅಲ್ಲ, ಇದು ಎಡಿಟಿಂಗ್ ಸ್ಕ್ರಿಪ್ಟ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಓಕೆ. ಹ್ಞೂ ಎಡಿಟಿಂಗ್ ಸ್ಕ್ರಿಪ್ಟು.
ಎಡಿಟಿಂಗ್ನಲ್ಲಿ ನಿಮ್ಮನ್ನು ಹಿಂಗೂ ತೋರಿಸ್ಬೋದು, ಎಡಿಟಿಂಗ್ನಲ್ಲಿ ನಿಮ್ಮನ್ನು ಹಂಗೂ ತೋರಿಸ್ಬೋದು.
ಹಾಗಾದರೆ ರಿಯಲಾಗಿ ನಾವು ಏನಿರ್ತೀವೋ ಅದು ಅಲ್ಲ, ಇನ್ನೂ ಬೇರೆಯೇ ಇರುತ್ತೆ.
ಓಕೆ, ಈಗ ನಾನು ಹೋಗಿದಾಗ ನಾನು ಹೋದಾಗ ಏನಾಯಿತು, ಅಲ್ಲಿ ಸಾಕಷ್ಟು ಮಾತಾಡಿದ್ದೆ ಆಯಿತಾ, ಅದನ್ನು ಟಕ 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 ಕಟ್ಟೆ ಮಾಡಿ ಬಿಸಾಕ್ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಓಕೆ, ನಾನು ಹಾಕ್ಲಿ ಅಂತ ಕೇಳಿದ್ದಲ್ಲ, ಇದು ಹೆಂಗೆ ಇದು ಅಂತ ಯೋಚನೆ ಮಾಡಿದಾಗ ಸ್ಕ್ರಿಪ್ಟ್ ಅಲ್ಲ, ಸ್ಕ್ರಿಪ್ಟ್ ಅಲ್ಲ, ಸ್ಕ್ರಿಪ್ಟ್ ಅಲ್ಲ ಅಂತಾರೆ.
ಹ್ಞೂ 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 ಎಲ್ಲೋಯ್ತು?
ಹಾಗಾದರೆ ಎಡಿಟಿಂಗ್ ಸ್ಕ್ರಿಪ್ಟ್ ಇದು. ನಾನು ಮಾತಾಡಿದ್ದೆಲ್ಲ ಎಲ್ಲೋಯ್ತು, ರಿಯಾಲಿಟಿ ಎಲ್ಲೋಯ್ತು?
ಹಾಂ, ಓಕೆ ಓಕೆ. ಹಾಂ,
ಅವತ್ತು ನಾನು ತಿಳ್ಕೊಂಡಿದ್ದೇನೆಂದರೆ ಇದು ಪಕ್ಕ ಎಡಿಟಿಂಗ್ ಡೈರೆಕ್ಷನ್ ಅಂತ.
ಎಡಿಟೆಡ್. It means ಸ್ಕ್ರಿಪ್ಟೆಡ್ಡೇ ಥರನೇ ಅದು.
ಅದು ಯಾರ್ದು ಬೇರೆಯವ್ರದ್ದು ಯಾರ್ದು ನಾಟಕ ಅಲ್ಲ.
ಹೌದು
ಈ ಎಡಿಟಿಂಗಲ್ಲಿ ಒಂದು ಕಥೆನ ಮಾಡ್ಬೋದು, ನಿಮ್ಮ ಒಳ್ಳೆಯವ್ರನ್ನ ಕೆಟ್ಟವನು ಮಾಡ್ಬೋದು, ಕೆಟ್ಟವ್ರನ್ನ ಒಳ್ಳೆಯವ್ರನ್ನ ಮಾಡ್ಬೋದು.
ಹೌದು. ಕರೆಕ್ಟ್. ಇಂಡಸ್ಟ್ರಿಯಲ್ಲಿ ಸಾಕಷ್ಟು ವಿಚಾರಗಳು ಕೇಳಿ ಬರ್ತವೆ. ಅಲ್ಲೆಲ್ಲೋ ಮೀಟು ಪ್ರಕರಣಗಳು, ಇಲ್ಲೆಲ್ಲೋ ಕಮಿಟ್ಮೆಂಟ್ ಪ್ರಕರಣಗಳು. ನಿಜಕ್ಕೂ ಇಂಡಸ್ಟ್ರಿಯಲ್ಲಿ ಬರೀ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಅಷ್ಟೇನಾ ಅಥವಾ ಪಕ್ಕದ ಮಲಯಾಳಂ ಇಂಡಸ್ಟ್ರಿಯಲ್ಲಿ ಕೂಡ ಕೇಳಿಬಂದದ್ದು? ಇಂಡಸ್ಟ್ರಿಗೆ ಇದು ಬೇಕಾ, ಇದು ಇದ್ರೇ ಅವಕಾಶಗಳ ಅಂತ?
ಇಲ್ಲ, ನನಗೆ ಯಾರು ಕೇಳಿಲ್ಲ ಆ ಥರ.
ಹ್ಞೂ ಇಂಡಸ್ಟ್ರಿಯಲ್ಲಿ ಆಗುವ ಬೆಳವಣಿಗೆ ನಿಮ್ಗೆ ಯಾರು ಕೇಳಿಲ್ಲ, ಬೆಳವಣಿಗೆಗಳು ಹೇಗಿದೆ?
ಅಲ್ಲ, ನನಗೆ ಯಾರು ನನಗೆ ನನಗೆ ಗೆಳೆಯ ಒಂದು ನನಗೆ ಗೊತ್ತಿಲ್ಲದೆ ಇರೋದು ವಿಚಾರ.
ಯಾಕಂದರೆ ಹತ್ತಿರದಿಂದ ನೀವು ನೋಡೋ ಅಂಥವ್ರು ಸಿನಿಮಾವನ್ನು.
ಇಲ್ಲ, ನಾನು ಅಷ್ಟು ಸಿನಿಮಾಗಳು ನಾನು ಮಾಡಿರೋ ಸಿನಿಮಾಗಳಲ್ಲಿ ಎಲ್ಲರೂ ಶುದ್ಧವಾಗಿದ್ದರು, ಪ್ರಾಮಾಣಿಕತೆ ಇತ್ತು. ನಮ್ಮ ನಾನು ನೋಡದೇ ಇರೋದನ್ನು ನಾನು ಇದು ಹೌದು ಅಂತ ಹೇಗೆ ಹೇಳಕ್ಕೆ ಸಾಧ್ಯ?
ಆದ್ರೂ ಅಲ್ಲಿ ಪ್ರತಿಭಟಿಸೋದಂಥವ್ರು ಎಲ್ಲೋ ಒಂದು ಕಡೆ ಪ್ರಸೋ ಪ್ರತಿಭಟಿಸ್ತಾರಲ್ಲ, ಇದು ಹೇಗೆ ಅಂತ.
ಅಲ್ಲ, ನನಗೆ ಇವಾಗ ಕಣ್ಣು ಮುಚ್ಕೊಂಡಿದ್ದೀನಿ, ಯಾರೋ ಹೇಳಿದ್ ಕೇಳಿಸ್ಕೊಂಡಿದ್ದೀನಿ, ನಾನು ನೋಡಿಲ್ಲ.
ಹ್ಞೂ ಹ್ಞೂ
ಕೇಳಿಸ್ಕೊಂಡಿದ್ರ ಬಗ್ಗೆ ನಾನು ಹೆಂಗೆ ಮಾತಾಡಲಿ?
ಹ್ಞೂ
ನಾನು ಕಂಡಿಲ್ಲ,
ಓಕೆ.
ಅರ್ಥ ಆಯ್ತಾ?
ಈ
ಅವ್ರ ಹತ್ರ ಅಥವಾ ನಾನು ನನಗೆ ಬಂದು ಬಂದು ಭೇಟಿಯಾಗಿ ಹಿಂಗಾಗಿದೆ ಅಂತಲೂ ಅವ್ರು ಹೇಳ್ಕೊಂಡಿಲ್ಲ. ಅಥವಾ ಆ ಥರದ್ದವ್ರು ಇಬ್ಬರು ಎರಡು ಕಡೆಯಿಂದನೂ, ಒಂದು side A side B side ಎರಡು ಕಡೆಯೂ ಕರೆಕ್ಟಾಗಿರಬೇಕು.
ಹೌದು
ಆ ಎರಡು ನನಗೆ ಗೊತ್ತಿಲ್ಲದೆ ಗೊತ್ತಿಲ್ಲದೆ ಏನು ಮಾತಾಡಲಿ ನಾನು? ಹಾಗಿದ್ದು ಹಾಗೇನಾದರೂ ಇತ್ತು ಅಂತಂದರೆ ಅದು ಮಹಾಪರಾಧ, ಮಹಾಪರಾಧ ಅದು.
ಅಲ್ವಾ? ಹ್ಞೂ ನಾನು ಹೇಳಿದ್ದು ಯಾಕಂದರೆ ಈ ಥರ ಆರೋಪಗಳು ಜಾಸ್ತಿ ಆದಾಗ ಎಲ್ಲೋ ಒಂದು ಕಡೆಗೆ ಕಳಂಕ ಅನಿಸ್ಬಿಡುತ್ತೆ.
ನೀವು ಆರೋಪನೇ ಆರೋಪಗಳು ನೀವು ಆವಾಗಲೇ ಮಾಡೋದು ಬಿಟ್ಬಿಟ್ಟು ಒಂದು ಐದು ವರ್ಷ ಹತ್ತು ವರ್ಷ ಆದಮೇಲೆ ಯಾಕೆ ಬರ್ತೀರಾ?
ಹಾಂ, ಕರೆಕ್ಟ್,
ಆವಾಗ ಟಾರ್ಗೆಟ್ ಆಗುತ್ತಲ್ವ ಅದು.
ಅದನ್ನೇ ಹೇಳೋದು.
ಆವಾಗಲೇ ಮಾಡಿ. ಇದೇ ಜಿಗರು ನಂಗೆ ಅವಾಗಿರಲಿಲ್ಲ ಇವಾಗಿದೆ ಅಂತಂದರೆ
ಹ್ಞೂ ಹ್ಞೂ
ನೀವು ಒಂದು ಸತಿ ಮನ್ಸು ಮಾಡಿ ಆವಾಗಲೇ ಮಾಡಿ.
ಕರೆಕ್ಟ್.
ಬಿಸಿ ಇರುತ್ತೆ, ಹಸಿ ಇರುತ್ತೆ.
ಕೆಲವು ಟೈಮಲ್ಲಿ ಮನುಷ್ಯ ತಪ್ಪೋ ಸರಿನೋ, ತಪ್ಪು ಯಾರೋ ಮಾಡಿದ್ದು ಯಾರೋ ತಪ್ಪುಗಳು ಬಂದ್ಬಿಡುತ್ತೆ. ಸೊ ದರ್ಶನ್ ವಿಚಾರವಾಗಿ ಹಾಗಾಗೋಯ್ತು. ಒಂದು ಸರಿ ಹೋದರು, ನಿನ್ನೆ ಒಂದು ಪ್ರಕರಣದಲ್ಲಿ ಮತ್ತೆ ಅವರು ರೀ ಎಂಟ್ರಿ ಕೊಡೋಕ್ಕೆ ಶುರು ಮಾಡಿದ್ರು. ಸೊ ಎಲ್ಲ ಒಂದು ಕಡೆಗೆ ಇದು ಅವರ ಫ್ಯಾನ್ಗಳ ಅತಿರೇಕತನೂ ಜಾಸ್ತಿ ಆಗೋಯ್ತು. ನೀವೊಬ್ಬ ನಟನಾಗಿ ದರ್ಶನ್ ಅವರ ಆತ್ಮೀಯರಾಗಿ ಅವರ ಜೊತೆ ಹಲವಾರು ಬಾರಿ ಗುರ್ಸ್ಕೊಂಡಂಥವ್ರು, ಸೊ ಹತ್ತಿರದಿಂದ ನೋಡಿದಂಥವ್ರು, ಈ ಈ ಕುರಿತು ಏನು ಹೇಳ್ಬೋದು
ಸರ್? ಕನ್ನಡ ಇಂಡಸ್ಟ್ರಿಗೆ ಬಾಕ್ಸ್ ಆಫೀಸ್ ಸುಲ್ತಾನ್ ಅವರು. ಇವತ್ತು ನಿಜವಾಗ್ಲೂ ಕನ್ನಡ ಆಡಿಯನ್ಸು ಕನ್ನಡ ಸಿನಿಮಾಗೆ ತಿರುಗಿ ಬಂದಿದ್ದು ಅವರಿಂದನೇ ಸಾಧ್ಯ. ಥಿಯೇಟ್ರುಗಳು, ಸಿಂಗಲ್ ಥಿಯೇಟ್ರುಗಳು ಮುಚ್ಚೋಗ್ತದ ಕಾಲದಲ್ಲಿ ತಿರ್ಗಾ ನಿಂತ್ಕೊಂಡಿದ್ದು ಅವ್ರ ಸಿನಿಮಾಯಿಂದ ಕಾರಣ.
ಹೌದು.
ಅರ್ಥ ಆಯ್ತಾ ಸರ್? ಸೊ ಅಲ್ಲಿ ಏನಾಗಿದೆ ಬಿಟ್ಟಿದೆ ಅದು ನನಗೆ ಗೊತ್ತಿಲ್ಲ.
ಹ್ಞೂ
ಆದರೆ ಒಬ್ಬ ಕಲಾವಿದನಾಗಿ ಕಲಾವಿದನನ್ನು ನೋಡಿದಾಗ ತುಂಬ ನೋವಾಗುತ್ತೆ, ಸಂಕಟ ಆಗುತ್ತೆ, ಆಯಿತಾ?
ಹ್ಞೂ ಅವ್ರು ಬೆಳೆದು ಬಂದದ್ದು. ಹೌದು ಹೌದು. ಹ್ಞೂ
ಯಾಕೆಂದರೆ ಒಬ್ಬ ರಾಜ ರಾಜನ ಥರ ನೋಡಿರ್ತೀವಿ ಸರ್, ಆಯಿತಾ? ಆಮೇಲೆ ನಾನು ಜೊತೆ ಇದ್ದವರು ನೋವಾಗುತ್ತೆ ಅವೆಲ್ಲ.
ಹ್ಞೂ ಹ್ಞೂ
ಆಮೇಲೆ ಕನ್ನಡ ಇಂಡಸ್ಟ್ರಿ ಈ ಜನಗಳು ಬರದೇ ಇರೋ ಟೈಮೆಲ್ಲ ಜನ ಕರೆಸಿರೋಂತಕ್ಕಂಥ ವ್ಯಕ್ತಿಯವರು, ಆಯಿತಾ?
ಕರೆಕ್ಟ್
ಅವ್ರ ಪರ್ಸ್ನಲ್ ನನಗೆ ಬೇಡ ಸರ್, ಆದರೆ ಒಬ್ಬ ಕಲಾವಿದ ನನಗೆ ಬೇಕು ಸರ್.
ಕರೆಕ್ಟ್ ಕರೆಕ್ಟ್. ಎಲ್ಲೋ ಒಂದು ಕಡೆಗೆ ಇಡೀ ಇಂಡಸ್ಟ್ರಿ ಆ ಥರ ಮಾ ನಿಮ್ಮ ಥರದ್ದು ಮಾತಾಡಿದರೆ ಎಷ್ಟೋ ಇದಾಗಿರೋದು, ಎಲ್ಲರೂ ತಟಸ್ಥ ಆಗಿಬಿಟ್ರು ಅಂತ.
ಅದು ಅವ್ರವ್ರಿಗೆ ಅವರ ಅವ್ರವ್ರ ಭಾವ, ಆಯಿತಾ?
ಹ್ಞೂ ಹ್ಞೂ
ಬಟ್ ನಾನೊಬ್ಬ ಕಲಾವಿದ, ಕಲಾವಿದ ಬೇಕು ಸರ್.
ದರ್ಶನ್ ಜೊತೆಗೆ ಸಿನಿಮಾಗಳು
ಮಾಡಿ ಮಾಡಿ ಸರ್, ಸಾರಥಿ ಮಾಡಿದ್ದೀನಿ, ಇಂದಿರಾ ಮಾಡಿದ್ದೀನಿ, ಆಮೇಲೆ ಇದು ವಿರಾಟ್ ಮಾಡಿದ್ದೀನಿ, ಅಂಬರೀಷ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅದಲ್ಲದೆ ಅವ್ರ ಜೊತೆ ಇದ್ದೀನಿ ನಾನು, ಅದು ಜೊತೆಲಿದ್ದವನು ನಾನು.
ಯಾಕೆ ನಾನು ಯಾಕೆ ಈ ಪ್ರಶ್ನೆ ಕೇಳ್ತೀನಿ, ತುಂಬ ಹತ್ತಿರದಿಂದ ನೀವು ಬಲ್ಲವರು.
ಹೌದು, ಜೊತೆಲಿದ್ದವನು
ಈಗ ಆನ್ ಸ್ಕ್ರೀನಲ್ಲಿ ಇರೋ ದರ್ಶನ್ ಬೇರೆ, ಆಫ್ ಸ್ಕ್ರೀನಲ್ಲಿ ಇರೋ ದರ್ಶನ್ ಬೇರೆ. ಬಹಳಷ್ಟು ಜನಗಳಿಗೆ ಅವರ ವ್ಯಕ್ತಿತ್ವದ ಬಗ್ಗೆ ಒಂದಿಷ್ಟು ಪ್ರಶ್ನೆಗಳಿರ್ತವೆ.
ಸರ್. ನನಗಂತೂ ಸರ್ ತುಂಬ ಪ್ರೀತಿ ಮಾಡ್ತಿದ್ರು ಸರ್, ತುಂಬ ಪ್ರೀತಿ ಮಾಡ್ತಿದ್ರು.
ಹ್ಞೂ ಅದೇ. ಹಾಂ. ಹ್ಞೂ
ಅಕಸ್ಮಾತ್ ಒಂದು ಎರಡು ಪೆಗ್ ಜಾಸ್ತಿ ಹಾಕ್ಬಿಟ್ರೆ ವಿಶ್ವ ವಿಶ್ವ ಬೇಡ ಬೇಡ, ಮೆಮೊರಿ ಲಾಸ್ ಆಗ್ಬಿಡುತ್ತೆ ಅನ್ನೋರು, ಆಯಿತಾ?
ಹ್ಞೂ ಹ್ಞೂ ಓಹೋ, ಹಾಗೆ. ಹಾಂ,
ಆಮೇಲೆ ಒಳ್ಳೊಳ್ಳೆ ಊಟ ತರಿಸೋರು, ಪ್ರೀತಿ ಕೊಡೋರು.
ಓಕೆ. ಹ್ಞೂ ಹ್ಞೂ ಫಾರ್ಮ್ ಹೌಸಲ್ಲೇ ಜಾಸ್ತಿ ಕಳೀತಾ ಇದ್ದೀರಿ ಬಹುಶಃ.
ನಾವು ಪ್ರತಿಯೊಂದು ಕಡೆನೂ ಸಿಗ್ತಾಯಿದ್ವಿ.
ಹ್ಞೂ
ಬಟ್ ಒಳ್ಳೆ ಹಾರ್ಟು ಸರ್, ಅಷ್ಟು ಮಾತ್ರ ಹೇಳ್ಬೋದು
ಹ್ಞೂ ಹ್ಞೂ ಬಟ್ಟು ಅವರ ಬಗ್ಗೆ ಬಿಂಬಿಸೋದು ರೀತಿಯೂ ಕೂಡ ಈಗ
ಸರ್. ಅದು ಅವ್ರವ್ರು ಬಿಟ್ಬಿಡಿ ಸರ್, ನನಗೆ ಪರ್ಸ್ನಲಾಗಿ ಇಷ್ಟ ಸರ್, that's it.
ಹ್ಞೂ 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 ಯಾರೇನಾರು ಅಂದ್ಕೊಳ್ಳಿ, ಒಬ್ಬ ವ್ಯಕ್ತಿಯಾಗಿ ಅವ್ರ ವ್ಯಕ್ತಿತ್ವನ.
ನಾನು ಬೇರೆಯವ್ರ ಕತೆ ನಂಗೆ ಬೇಕಾಗಿಲ್ಲ ಸರ್. ನಾನು ನಾನು ಕಲಾವಿದನಾಗಿ ಒಬ್ಬ ವ್ಯಕ್ತಿಯಾಗಿ ನನಗೆ ಬೇಕು ಸರ್ ಅಷ್ಟೇ. ಕನ್ನಡ ಇಂಡಸ್ಟ್ರಿ ಕಲಾವಿದನಾಗಿ ಬೇಕು ಸರ್, ಆ ಬಾಕ್ಸ್ ಆಫೀಸ್ ಬೇಕು ಸರ್.
ಎಸ್, ಕರೆಕ್ಟ್. ಇತ್ತೀಚೆಗೆ ಒಂದು ಪ್ರಕರಣ ಕೂಡ ನೀವು ಕೇಳಿರ್ತೀರಿ, ಧರ್ಮಸ್ಥಳದ ಪ್ರಕರಣ.
ಹ್ಞೂ
ಇಡೀ ಜಗತ್ತೇ ಕೂಡ ಆ ಕಡೆ ತಿರುಗಿ ನೋಡಿದಂಥ ಪ್ರಕರಣದ ಇದು ಅದು. ಎಸ್ ಐ ಟಿ ತನಿಖೆ ನಡೀತೈತಿ, ಎಲ್ಲ ಆಯಿತು. ಯಾವೊಬ್ಬ ನಟರು ಕೂಡ ಒಂದು ಬೆರಳೆಣಿಕೆಯಷ್ಟು ನಟರು ಬಿಟ್ಟರೆ ಬೇರೆ ಯಾರೂ ಕೂಡ ಧ್ವನಿ ಎತ್ತಲಿಲ್ಲ. ತಪ್ಪು ಸರಿ ಆಮೇಲೆ, ಆದರೆ ಈ ಪ್ರಕರಣ ಹಿಂಗಾಯ್ತು ಅನ್ನೋ ಒಂದು ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಯಾರೂ ಹೇಳಿಲ್ಲ. ಅಥವಾ ಈ ತಪ್ಪು ಸರಿ ಸೆಕೆಂಡ್ರಿ, ಆದರೆ ಮಾತು ಎತ್ತಳೋದು ಅಥವಾ ಮಾತಾಡೋದು ಅನ್ನೋದು ಇದ್ದೇ ಇರುತ್ತೆ. ಪರ ವಿರೋಧ ಚರ್ಚೆ ಬಿಟ್ಟು ಹೇಳೋದಾದರೆ ವಿಶ್ವ ಅವರು ಈ ಪ್ರಕರಣದ ಬಗ್ಗೆ ಏನಾದರೂ ಗೊತ್ತಿದ್ರೆ ಏನು ಹೇಳ್ಬೋದು?
ಸರ್, ಮೊದಲನೇದಾಗಿ ನಾನೊಬ್ಬ ಹಿಂದೂ ಆಗಿ ನಮ್ಮ ಸಂಸ್ಕೃತಿ ಧರ್ಮಸ್ಥಳ ಮಂಜುನಾಥನ ನಾನು ತುಂಬ ನಂಬಿರೋನು, ದೇವರನ್ನು ನಂಬಿರೋನು. ದೇವರಿಗೆ ದೇವಸ್ಥಾನಕ್ಕೆ ಮಲಿನ ಮಾಡಬೇಡಿ, ಅರ್ಥ ಆಯ್ತಾ?
ಕರೆಕ್ಟ್. ಹ್ಞೂ
ಆ ದೇವರು ಏನು ಮಾಡಿದ್ದಾರೆ? ಯಾಕೆ ಮಾತೆತ್ತಿದ್ರೆ ಧರ್ಮಸ್ಥಳ ಅವ್ರು ಅವ್ರು ಯಾರೋ ಒಂದು ಕಡೆ ನಾನು ಇದನ್ನು ರೀಲ್ಸಲ್ಲಿ ನೋಡಿದೆ, ಮಂಜುನಾಥನ ನಂಬೋದಿಲ್ಲ, ಆ ಬುಲ್ಡೋಸರ್ ತೊಗೊಂಡು ಹೊಡೆದಾಕ್ಬಿಡಿ. ಆ ಮಾತುಗಳು ಕೇಳಿಸ್ಕೊಂಡಾಗ ತುಂಬ ನೋವಾಗುತ್ತೆ ಸರ್, ತುಂಬ ನೋವಾಗುತ್ತೆ ಸರ್, ತುಂಬ ನೋವಾಗುತ್ತೆ, ಆಯಿತಾ?
ದೇವ್ರೇನು ಮಾಡೋದು? ಹೌದು, ಧರ್ಮ.
ಸಿ, ಪರ್ಸ್ನಲ್ ಅವ್ರದ್ದೇನಿದೆಯೋ ಅದು ಅವ್ರವ್ರು ಮಾಡ್ಕೊಳ್ಳಿ. ಅದು ಎಸ್ ಐ ಟಿ ಅವ್ರದ್ದು, ಡಿಪಾರ್ಟ್ಮೆಂಟ್ದು, ಅದು ಏನು ಇನ್ವೆಸ್ಟಿಗೇಷನ್ ಸಂಬಂಧಪಟ್ಟಿದ್ದು ಅದು ಅವ್ರದ್ದು, ಅದು ಬಿಟ್ಬಿಡಿ.
ಹ್ಞೂ
ನೀವು ಕ್ಷೇತ್ರದ ಬಗ್ಗೆ ಮತ್ತು ನಮ್ಮ ವೀರೇಂದ್ರ ಹೆಗಡೆಯವ್ರ ಬಗ್ಗೆ ಗೊತ್ತಿಲ್ಲದೆ ಮಾತಾಡ್ಕೊಡ್ದು ಮಾತಾಡ್ಕೊಡ್ದು.
ಹ್ಞೂ ಹ್ಞೂ ಕರೆಕ್ಟ್.
ಇವಾಗ ನಿಮ್ಮ ಬಗ್ಗೆ ನಾನೇನಾದರೂ ಮಾತಾಡಿದ್ರೆ, ನಿಮ್ಮ ಬಗ್ಗೆ ಗೊತ್ತಿಲ್ಲದೆ ನಾನು ಮಾತಾಡಿದ್ರೆ ನೀವು ಬಿಡ್ತೀರಾ ನನ್ನ?
ತಪ್ಪಾಗುತ್ತೆ.
ಹಾಂ, ಹಾಗೆ ಅವ್ರ ಬಗ್ಗೆ ನಾನು ಏನೂ ಗೊತ್ತಿಲ್ಲ.
ಹೌದು,
ಅವರು ಒಳ್ಳೆ ಅಷ್ಟು ಕ್ಷೇತ್ರನ ಚೆನ್ನಾಗಿ ಇಟ್ಕೊಂಡಿದ್ದಾರೆ, ಆ ಜನಕ್ಕೆ ಬಂದರೆ ಊಟ ಹಾಕ್ತಾರೆ,
ಎಲ್ಲ ಟಾರ್ಗೆಟ್ ಅನ್ನೋದು.
ಹಾಂ ಆಯ್ತಾ? ಆಮೇಲೆ ಎಷ್ಟು ಜನಕ್ಕೆ ಮದುವೆ ನಡೆಯುತ್ತೆ, ಒಳ್ಳೊಳ್ಳೆ ಹಾಸ್ಪಿಟ್ಲ್ಸ್ ಕಟ್ಸಿದ್ದಾರೆ, ಆಮೇಲೆ ಸಂಘದಿಂದ ಎಷ್ಟೋ ಜನಕ್ಕೆ ಒಳ್ಳೇದಾಗಬೇಕು ಅಂತ ಸಾಲಗಳು ಕೊಡ್ತಿದ್ದಾರೆ.
ಹ್ಞೂ ಹೌದು,
ಇವತ್ತು ಕಷ್ಟದಲ್ಲಿದ್ದಾಗ ಸರ್ ಒಂದು ರೂಪಾಯಿ ಅವನು ಸಾಲ ಕೊಡಲ್ಲ ಸರ್, ಯಾರು ಒಂದು ರೂಪಾಯಿ ಸಾಲ ಕೊಡೋದಿಲ್ಲ.
ಕರೆಕ್ಟ್
ಆ ಸಾಲ ಎಷ್ಟು ತೊಗೊಂಡಿದ್ರೆ ತಾನೆ, ನೀವು ನಿಮ್ಮ ಕಷ್ಟಕ್ಕಾಗಿದೆ ತಾನೆ, ನಿಂತ್ಕೊಳ್ಳಿ.
ಕರೆಕ್ಟ್.
ಅವರೆಲ್ಲ ಏನು ಮಾಡ್ತಿದ್ದಾರೆ
ಹ್ಞೂ
ಸರ್? ನಾನು ಆ ಮಂಜುನಾಥ ಸ್ವಾಮಿನ ನಂಬಿದ್ದೀನಿ, ಅದು ನಮ್ಮದು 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 ಅಷ್ಟೆ.
ಎಸ್ ಸರ್. ನೆಕ್ಸ್ಟ್ ತರಂಗ ವಿಶ್ವ ಅವರ ಸಿನಿಮಾಗಳು ಮತ್ತು ಬೇರೆ ಬೇರೆ ಯೋಜನೆ ಮತ್ತು ಯೋಚನೆಗಳು ಏನು?
ಹೇಳಿದ್ನಲ್ಲ ಸರ್, ಈಗ ಪ್ಯಾರ್ ಅನ್ನೋ ಸಿನಿಮಾ ಫಿನಿಶ್ ಮಾಡಿದ್ದೀನಿ, ಇನ್ನೊಂದೆರಡು ಸಿನಿಮಾ ನಡೀತಾ ಇದೆ.
ಸಿನಿಮಾ ಆಗ್ತಾಯಿದೆ. ಹ್ಞೂ
ಮತ್ತು ಡೈರೆಕ್ಷನ್ ಪ್ಲ್ಯಾನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಈ ಕಥೆ ಮುಗಿಸಿದ್ದೀನಿ, ಸ್ಕ್ರೀನ್ ಪ್ಲೇ ಮಾಡಬೇಕು ಅಂತ ಆಲ್ಮೋಸ್ಟ್ ಸ್ಕ್ರೀನ್ ಪ್ಲೇ ಮುಗಿಯುತ್ತೆ. ಒಳ್ಳೆ ನಿರ್ಮಾಪಕರಿಗೆ ನಾನು ಕಾಯ್ತಾ ಇದ್ದೀನಿ. ಅದು ಪ್ಯಾಷನ್ ಇರುವಂತಕ್ಕಂಥ ನಿರ್ಮಾಪಕನ ನಾನು ಅತ್ಯದ್ಭುತವಾದ ಪ್ಯಾನ್ ಇಂಡಿಯಾ ಅನ್ನೋ ಸಿನಿಮಾ ನಾನು ಮಾಡೋಕ್ಕೋಗಲ್ಲ, ಯಾಕೆಂದರೆ ಪ್ಯಾನ್ ಇಂಡಿಯಾ ಮಾಡೋರು ಮಾಡ್ತಿದ್ದಾರೆ, ಖುಷಿ ಅದು. ಬಟ್ ನಾನು ನನ್ನ ಕನ್ನಡದಲ್ಲೇ ಮಾಡಬೇಕು ಅಂತ ಇಷ್ಟ. ಅಕಸ್ಮಾತ್ ಏನಾದರೂ ಮಾಡಬೇಕು ಅಂತ ಆ ಪ್ರೊಡ್ಯೂಸರ್ಗೆ ಇಷ್ಟ ಆಯಿತು ಅಂದರೆ ಅವ್ರ ಆಸೆಗೆ ಪ್ಯಾನ್ ಇಂಡಿಯಾ ಅಂತ ಮಾಡ್ಕೊಳ್ಳಿ.
ಹ್ಞೂ
ಬಟ್ ನನ್ನ ಆಸೆ ಬರೀ ಕನ್ನಡ ಸಿನಿಮಾ ಆಗಿರುತ್ತೆ.
ಹ್ಞೂ
ನಾನು ಅಕಸ್ಮಾತ್ ನಾನು ಕನ್ನಡ ಸಿನಿಮಾ ಮಾಡಿದ್ರೆ ಕನ್ನಡ ಸಿನಿಮಾನೇ ಅಂತ ಹೇಳ್ತೀನಿ, ಅಕಸ್ಮಾತ್ ನಾನು ತಮಿಳ್ ಸಿನಿಮಾ ಮಾಡಿದ್ರೆ ತಮಿಳ್ ಸಿನಿಮಾನೇ ಅಂತ ಹೇಳ್ತೀನಿ, ಅಕಸ್ಮಾತ್ ತೆಲುಗು ಸಿನಿಮಾ ಮಾಡಿದ್ರೆ ತೆಲುಗು ಸಿನಿಮಾನೇ ಅಂತ ಹೇಳ್ತೀನಿ. ಆ ಆ ಲ್ಯಾಂಗ್ವೇಜಿಗೆ ನಾನು ಗೌರವ ಕೊಟ್ಟು ನಮ್ಮ ಸಿನಿಮಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಕರೆಕ್ಟ್.
ಅದಕ್ಕೆ ಒಳ್ಳೆ ನಿರ್ಮಾಪಕರಿಗೆ ನಾನು ಹುಡುಕ್ತಾ ಇದ್ದೀನಿ. ಒಂದು ಮೂರ್ನಾಲ್ಕು ಜನ ಹತ್ರ ಚರ್ಚೆಗಳು ನಡೀತಾ ಇದೆ. ಹಾಗೆ ನನಗೆ ಇಂಟ್ರೆಸ್ಟ್ ಇರೋರು ಈ ಮುಖಾಂತರ ಬಂದು ಮಾತಾಡಿದ್ರು ನಾನು ಖಂಡಿತವಾಗ್ಲೂ ತಲೆಬಾಗಿ ಮಾಡ್ತೀನಿ. ಅದ್ರ ಜೊತೆಗೆ ನನ್ನ ಅಭಿನಯ ಹಾಗೆ ಮುಂದುವರ್ಸ್ಕೊಂಡು ಹೋಗ್ತೀನಿ. ಇದರೊಟ್ಟಿಗೆ ಜೀವನಕ್ಕೆ ಅಂತ ಒಂದು ಸಣ್ಣ ಪುಟ್ಟ ರಿಯಲ್ ಎಸ್ಟೇಟ್ ಕೂಡ ಮಾಡ್ತಾ ಇರ್ತೀನಿ.
ಜೀವನ ಮಾಡಲೇಬೇಕಲ್ಲ ಸರ್, ಬೋ ತಿನ್ನಲೇಬೇಕಲ್ಲ.
ಹೇಳ್ಕೊಂಡು. ಹ್ಞೂ.
ಯಾಕಂದರೆ ಹೊಸಬ್ರೆಲ್ಲ ಬಂದ್ಬಿಟ್ಟವ್ರೆ, ಕಲಾವಿದರನ್ನೆಲ್ಲ ಬಿಟ್ಬಿಡ್ತಾವ್ರೆ. ನಾಳೆ ನಮ್ಮನ್ನು ಬಿಟ್ಬಿಟ್ರೆ ಬೇರೆ ಕಡೆ ಊಟ ಮಾಡೋದಿಲ್ಲಿ ನಾವು ಕಳ್ತನಕ್ಕೆ ಹೋಗ್ಬೇಕಷ್ಟೆ
<laughs> ಹೌದು, ಬದುಕು ಕಟ್ಕೋಬೇಕು ಅವ್ರಿಗೆ, ಯಾವುದೋ ಒಂದು ಸೋರ್ಸ್ ಇರಬೇಕು, ಅದಿಲ್ಲ ಅಂದರೆ ಕಷ್ಟ ಆಗುತ್ತೆ.
ಅಲ್ವಾ? ಬದುಕು ಕಟ್ಕೋಬೇಕಲ್ವ? ಹೌದು ಹೌದು,
ಓಕೆ, ಇದ್ರ ಜೊತೆಗೆ ಕ್ರಿಕೆಟ್ ಕೂಡ ಆಡೋಕ್ಕೆ ಶುರು ಮಾಡಿರಿ.
ಎಕ್ಸಾಕ್ಟ್ಲಿ. ಅದೊಂದು ಪ್ಯಾಷನ್ ಅದು ನನ್ನ ಸ್ಕೂಲ್ ಡೇಸಿಂದನೂ ಅದು ಸಖತ್ ಇಷ್ಟ ನನಗೆ.
ಹ್ಞೂ ಹ್ಞೂ
ಆ್ಯಂಡ್ ಇದಕ್ಕೆ ನಾನು ವಿಶೇಷವಾಗಿ ರಾಜ್ ಕಪ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ
ಆ್ಯಂಡ್ ಮಹೇಶ್ ಅವರು ನನಗೆ ಕ್ರಿಕೆಟನ್ನು ಸ್ವಲ್ಪ ಚೆನ್ನಾಗಿ ಹೇಳಿಕೊಟ್ರು.
ಹ್ಞೂ ಹ್ಞೂ ಹ್ಞೂ
ಆಡ್ತಿದ್ದೆ, ಬಟ್ ಕರೆಕ್ಟ್ ಫಾರ್ಮೆಟಲ್ಲಿ ಆಡ್ತಿರಲಿಲ್ಲ ನಾನು. ಮಹೇಶ್ ಅವರು ನಾನು ಈ ಮೂಲಕ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ
ಆ್ಯಂಡ್ ರಾಜೇಶ್ ಬ್ರಹ್ಮ ಅವರಿಗೆ ಈ ಮೂಲಕ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಎಲ್ಲ ನನ್ನ ಸ್ನೇಹಿತರುಗಳಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನದೇ ಆದ ತಂಡ ಕಟ್ಕೊಂಡಿದ್ದೀನಿ, ಲಯನ್ ಕಿಂಗ್ಸ್ ಅಂತ ಹೇಳಿ.
ಹ್ಞೂ ಹ್ಞೂ.
ಅಷ್ಟು ನನ್ನ ಸ್ನೇಹಿತರಿಗೆ ಲವ್ you ಅಂತ ಇಲ್ಲಿಂದ ಹೇಳೋಕ್ಕೆ ಇಷ್ಟಪಡ್ತೀನಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.